ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು ಬೆಣ್ಣೆ ಯಾವ ರೀತಿ ಕಾಸೋದು, ಬೆಣ್ಣೆ ಕಾಸಿದ ನಂತರ ಪಾತ್ರೆಯನ್ನು ಒಂದೇ ಒಂದು ನಿಮಿ ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು ತುಂಬ ಈಸಿಯಾಗಿ. ಇವಾಗ ಬೆಣ್ಣೆ ಕಾಸಿದ ನಂತರ ಪಾತ್ರೆ ತುಂಬ ಕಷ್ಟ ಆಗುತ್ತೆ ಕ್ಲೀನ್ ಮಾಡೋದು. ಅದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಬೆಣ್ಣೆನ ನಾವು ಕಾಸ್ತಾ ಇದ್ದೀವಿ. ತುಪ್ಪ ತುಂಬ ದಿನ ಇಟ್ಟರೂ ಸ್ಮೆಲ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಬೆಣ್ಣೆ ಚೆನ್ನಾಗಿ ಕಾಸಿದ ನಂತರ ಇದಕ್ಕೆ ನಿಮಗೆ ಇಷ್ಟ ಆದರೆ ವೀಳ್ಯದೆಲೆಯನ್ನು ಹಾಕ್ಬೋದು. ನೋಡಿ, ಇವಾಗ ಬೆಣ್ಣೆ ಕಾದಿದೆ. ಇವಾಗ ನಾನು ಒಂದು ಐದು ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ಈ ವೀಳ್ಯದೆಲೆ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬೆಣ್ಣೆ ಕರೆಕ್ಟಾಗಿ ಕರಗಿದೆ ನೋಡಿ. ಇದನ್ನು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ವೀಳ್ಯದೆಲೆ ತುಪ್ಪದಲ್ಲಿ ಕರೆದಿರೋಂಥ ವೀಳ್ಯದೆಲೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾನೇ ಹಾಕಿರ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಹಾಕಿ ಮಾಡಿ ನೋಡಿ. ಇವಾಗ ನೋಡಿ, ಬೆಣ್ಣೆ ಕಾಸಿದ ನಂತರ ಪಾತ್ರೆ ತುಂಬ ರಫ್ ಇರುತ್ತೆ, ಅದು ಕ್ಲೀನ್ ಆಗಲ್ಲ ಬೇಗ. ತುಂಬ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೊ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಹಾಫ್ ಲೀಟ್ರ್ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕಿ ಸ್ಟೋವ್ ಮೇಲೆ ಇಡ್ತಾಯಿದ್ದೀನಿ. ಇದನ್ನು ಒಂದೇ ಒಂದು ನಿಮಿಷ ಕುದಿಸಿದ್ರೆ ಸಾಕು. ಈ ನೀರನ್ನು ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿ, ಅಡುಗೆ ಸೋಡಾನ ಹಾಕಿ ಒಂದೇ ಒಂದು ನಿಮಿಷ ಕುದಿಸ್ಕೊಳ್ಳಿ. ತುಂಬ ಬೇಗ ಕ್ಲೀನ್ ಆಗುತ್ತೆ. ಇವಾಗ ನಾವು ಕ್ಲೀನ್ ಮಾಡೋಕ್ಕೋದ್ರೆ ಬೇಗ ಅದು ಬರಲ್ಲ, ಮತ್ತು ಪಾತ್ರೆಯೂ ತುಂಬ ಕ್ಲೀನಾಗಿರುತ್ತೆ. ನೋಡಿ, ಒಂದೇ ನಿಮಿಷ ಈ ಥರ ಕುದಿಸ್ಕೊಳ್ಳಿ. ಈ ಥರ ನಾವು ವೀಳ್ಯದೆಲೆ ಹಾಕಿ ಚೆನ್ನಾಗಿ ನಾವು ಬೆಣ್ಣೆ ಕಾಸೋದ್ರಿಂದ ತುಪ್ಪ ಎಷ್ಟು ದಿನ ಇಟ್ಟರೂ ಸ್ಮೆಲ್ ಬರಲ್ಲ. ಇವಾಗ ನೋಡಿ, ಚೆನ್ನಾಗಿ ಒಂದು ನಿಮಿಷ ಕುದಿಸ್ಕೊಂಡು ಇವಾಗ ನೀರನ್ನು ತೆಗೆದಿದ್ದೀನಿ. ನೋಡಿ, ಈ ಥರ ತೆಗೆದ್ರೆ ಸಾಕು, ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂತ ನೋಡಿ. ಕರೆಕ್ಟಾಗಿ ಬರುತ್ತೆ ಮತ್ತು ಕ್ಲೀನ್ ಇರುತ್ತೆ ಪಾತ್ರೆ ಮಾತ್ರ. ಕರೆಕ್ಟಾಗಿ ಇದನ್ನು ತೆಗಿತಾ ಇದ್ದೀನಿ ನೋಡಿ, ಈ ಥರ ಬರುತ್ತೆ. ಇವಾಗ ಎಷ್ಟು ತೆಗೆದಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಚೆನ್ನಾಗಿ ಇದನ್ನು ನೀರು ಹಾಕಿ ಒಂದ್ಸಲ ವಾಶ್ ಮಾಡ್ಕೊಬೇಡಿ. ಇವಾಗ ನೋಡಿ, ಈ ಥರ ಚೆನ್ನಾಗಿ ಪಾತ್ರೆ ತೊಳೆಯೋ ಬ್ರಷಿಂದ ಈ ಥರ ಚೆನ್ನಾಗಿ ಒಂದು ನಿಮಿಷದಲ್ಲೇ ಕ್ಲೀನ್ ಆಗುತ್ತೆ ನೋಡಿ. ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ಎಷ್ಟು ಬೇಗ ಕ್ಲೀನ್ ಆಗುತ್ತೆ ಅಂತ. ಯಾವುದೇ ಥರ ಜಿಗುಟಿರಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೀರು ಹಾಕಿ ಕ್ಲೀನ್ ಮಾಡ್ತಿದ್ದೀನಿ ನೋಡಿ, ತುಂಬಾ ಈಸಿ ಇರುತ್ತೆ ಮಾಡೋದು. ಇವಾಗ ಬೆಣ್ಣೆ ಕಾಸಿದ ನಂತರ ನಮಗೆ ಯಾವ ಥರ ಕ್ಲೀನ್ ಮಾಡೋದಪ್ಪ ಇದನ್ನು ಪಾತ್ರೆನ ಅಂತ ಬೇಜಾರಾಗ್ತಾ ಇರುತ್ತೆ. ಇವಾಗ ಒಂದೇ ಒಂದು ನಿಮಿಷದಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು ಪಾತ್ರೆನ. ನೋಡಿ, ಈ ಥರ ನೀರು ಹಾಕ್ಕೊಂಡು ಕರೆಕ್ಟಾಗಿ ವಾಶ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಕ್ಲೀನಾಗಿರುತ್ತೆ ಪಾತ್ರೆ ಮಾತ್ರ. ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ಈ ಥರ ಬೆಣ್ಣೆ ಕಾಸಿದ ನಂತರ ಈ ಥರ ಪಾತ್ರೆನ ಕ್ಲೀನ್ ಮಾಡ್ಕೊಳ್ಳಿ. Thank you for watching.